Hi friends, welcome back to my channel. ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಫೋರ್ ಓ ಕ್ಲಾಕಿಗೆ ಎದ್ದಿರಲಿಲ್ಲ, ಯಾಕೆಂದರೆ ಸ್ವಲ್ಪ ಶೀತ ಮತ್ತು ಕೋಲ್ಡೆಲ್ಲ ಆಗಿತ್ತು, ಮತ್ತು ಮೇಡಮ್ ಇವತ್ತು ಕ್ಲಾಸ್ ಇಲ್ಲ ಅಂದಿದ್ರು. ಸೊ ಹಾಗಾಗಿ ಎದ್ದಿರಲಿಲ್ಲ. ಇವಾಗ ಬಂದು ಸಿಕ್ಸ್ ತರ್ಟಿ ಆಗಿದೆ. ಇವಾಗ ಎದ್ದು ಫಸ್ಟ್ ಅಫ್ರೆಶ್ನ ಮಾಡ್ಕೊತಾ ಇದ್ದೀನಿ. ಅದು ರುಟೀನ್ ಇರುತ್ತಲ್ವ, ಅದು ಅದು ಹಂಗೆ ಆ ರೊಟೀನ್ ಏನು ನಾವು ಫಾಲೋ ಮಾಡ್ತಿರ್ತೀವಿ, ಅದು ಬೆಳಗ್ಗೆ ಎದ್ದ ತಕ್ಷಣ ಅದೇ ಕೇಳುತ್ತೆ. ಕಾಫಿ ಟೀ ಕುಡಿಯೋರಾದರೆ ಬೆಳಗ್ಗೆ ಎದ್ದಿದ ತಕ್ಷಣವೇ ಅವ್ರಿಗೆ ಕಾಫಿ ಟೀ ಬೇಕನ್ಸುತ್ತೆ. ನಾವು ಅಫ್ರೆಶ್ ಕುಡಿಯೋದ್ರಿಂದ ನಮಗೆ ಎದ್ದ ತಕ್ಷಣ ಅಫ್ರೆಶ್ ಬೇಕು ಅನಿಸುತ್ತೆ, ಅದೊಂಥರ ಫೀಲ್ ಆಗುತ್ತೆ. ಇದರ ಇದು ಕೆಫೆನ್ ಕಂಟೆಂಟೆ, ಬಟ್ ಇದ್ರಲ್ಲಿ ಜಾಸ್ತಿ ಕೆಫೆನ್ ಇರೋದಿಲ್ಲ, ಮತ್ತು ಇದರಲ್ಲಿ ಫ್ಯಾಟು ಆ ಥರ ಏನಿರೋದಿಲ್ಲ, ಓಕೆನಾ. ಇದ್ರ ಬಗ್ಗೆ ನಾನು ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದು ಬಂದು ನನ್ನ ಫಾಸ್ಟ್ ಅಫ್ರೆಶ್, ಓಕೆನಾ. ನಾನು ಡೈಲಿ ವೀಡಿಯೋನ ಹಾಕ್ತೀನಿ ಅಂದಿದ್ದೆ. ಸ್ವಲ್ಪ ಕೋಲ್ಡ್ ಮತ್ತು ಕೆಮ್ಮಿರೋದ್ರಿಂದ ವಾಯ್ಸ್ ಚೇಂಜ್ ಆಗಿತ್ತು. ಸೊ ಹಾಗಾಗಿ ವೀಡಿಯೋಗೆ ವಾಯ್ಸ್ ಓವರ್ ಕೊಟ್ಟು ಹಾಕೋದಕ್ಕಾಗಲಿಲ್ಲ. ವೀಡಿಯೋಸ್ ಮಾಡಿ ಇಟ್ಕೊಂಡಿದ್ದೀನಿ, ಆದಷ್ಟು ಅಪ್ಲೋಡ್ ಮಾಡ್ತೀನಿ. ಕೆಲವೊಂದನ್ನು ಶಾರ್ಟ್ ವೀಡಿಯೋ ಆಗಿ ಹಾಕ್ತಾಯಿದ್ದೀನಿ, ಓಕೆನಾ. ಅಫ್ರೆಶ್ ಎಲ್ಲ ಕುಡಿದು ಮಕ್ಕಳೆಲ್ಲ ಎದ್ದಿದ್ರು, ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಶೇಕ್ನ ಮಾಡ್ಕೋತಾ ಇದ್ದೀನಿ. ನಾನು ಬಂದು ಇವತ್ತು ಚಾಕ್ಲೇಟು ಮತ್ತು ಮ್ಯಾಂಗೋ ಪ್ರೋಟೀನ್ ಮತ್ತು ಶೇಕ್ ಮೆಟ್ನ ಹಾಕಿ ಶೇಕ್ನ ಮಾಡ್ಕೋತಾ ಇದ್ದೀನಿ. ಚಾಕ್ಲೇಟ್ ಒಂದೂವರೆ, ಮ್ಯಾಂಗೋ ಒಂದೂವರೆ, ಪ್ರೋಟೀನ್ ಪೌಡರ್ ಒಂದು, ಶೇಕ್ ಮೆಟ್ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಸಖತ್ತಾಗಿರುತ್ತೆ. ನನಗೆ ಆ್ಯಕ್ಚುಲಿ ಡೈರಿ ಮಿಲ್ಕು ಈ ಥರ ಡಾರ್ಕ್ ಚಾಕ್ಲೇಟ್ ಫ್ಲೇವರ್ ಇಷ್ಟ ಆಗೋದಿಲ್ಲ, ಬಟ್ ಇದರಲ್ಲಿ ಚಾಕ್ಲೇಟ್ ಫ್ಲೇವರ್ ಇಷ್ಟ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಚ ಬರೀ ಚಾಕ್ಲೇಟ್ ಕುಡಿಯಲ್ಲ ನಾನು, ಅದ್ರ ಜೊತೆ ಕಾಂಬಿನೇಷನ್ ರೋಸ್ ಖೀರ್ ಅಂತೂ ಸಖತ್ತಾಗಿರುತ್ತೆ. ನನ್ನ ಫೇವ್ರೆಟ್ ಫ್ಲೇವರ್ ಅಂದರೆ ರೋಸ್ ಖೀರ್. ಶೇಕ್ ಜೊತೆಗೆ ಇನ್ನೊಂದು ಅಫ್ರೆಶ್ನ ಮಾಡ್ಕೊಂಡೆ, ಯಾಕೆಂದರೆ ಇವಾಗ ಏಯ್ಟ್ ತರ್ಟಿಗೆ ಕ್ಲಾಸ್ ಇದೆ ಅಲ್ವಾ. ನೋಡಿ, ಈಗ ನಾನು ಶೇಕ್ ನೋಡಿದ ತಕ್ಷಣ ಒಬ್ಬರು ಬರ್ತಾರೆ ನೋಡಿ.
ಏನು ಬೇಕು? ಇದಾ? ಏ ನಂದು, ಏ ನಂದು, ತಡಿ ಓಪನ್ ಮಾಡಿಕೊಡ್ತೀನಿ. ಕೊಡು ನನಗೆ. ಕೊಡಲ್ಲ ಯಾಕೆ? ನಂದಲ್ವಾ ಅದು? ನೀನು ತಿನ್ನ ತಿನ್ನಲ್ಲ, ಬರೀ ಶೇಕ್ ಕುಡಿತೀಯಾ? ಬರೀ ಶೇಕ್ ಬೇಕಾ? ತಿನ್ನಬೇಡ, ತಿನ್ನಬೇಡ, ತಿನ್ನಬೇಡ. ಆ? ಕೊಡು ನಂದು. ಏ ನಂದು ಕೊರೆ. ಲೇ ಪಾಪು, ಕೊಡೆ ನನಗೆ. ಚೊಲ್ತು ಸಾಕಾ? Thank you, thank you ಮಾಡು ಕಂದ. ಇಲ್ಲಿ ಮಮ್ಮಗೆ thank you ಮಾಡು. Thank you.
ಶೇಕ್ ಕುಡಿದು ಮಾರ್ನಿಂಗ್ ಸೆಕ್ಷನ್ ಎಲ್ಲ ಮುಗಿಸ್ಕೊಂಡೆ. ಏಯ್ಟ್ ಫಾರ್ಟಿ ಫೈವ್ಗೆಲ್ಲ ಮುಗೀತು ಇವತ್ತು. ಇವಾಗ ಬಂದು ಮಕ್ಕಳಿಗೆ ತಿಂಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪುಳಿಯೋಗರೆನ ಮಾಡ್ತಾಯಿದ್ದೀನಿ. ನನಗೇನು ಅಂದರೆ ಕಿಚನ್ ಕಿಚನಲ್ಲಾಗಲಿ ಮನೆಯಾಗಲಿ ಕೆಲವೊಂದು ಐಟಮ್ಗಳು ಆಗಾಗ ಚೇಂಜ್ ಮಾಡ್ತಾಯಿರ್ತೀನಿ. ನನಗೆ ಯಾಕೋ ಇವತ್ತು ಪಾತ್ರೆ ಜೋಡಿಸಿರೋದೆಲ್ಲ ಮತ್ತೆ ಮೆಸ್ಸಿಯಾಗಿದೆ, ಮತ್ತು ಜಾಗ ಅಷ್ಟು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಅದಕ್ಕೆ ಇವತ್ತು ಫುಲ್ ಕಿಚನ್ ಕ್ಲೀನ್ ಮಾಡೋಣ, ಬೇರೆ ಥರ ಆರ್ಗನೈಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಏಕೆಂದರೆ ಸೊ ಟೈಮ್ ಇರಲ್ಲ, ಸೊ ಸ್ವಲ್ಪ ಅರ್ಜೆಂಟಿಗೆ ಹೆಂಗೆ ಬೇಕಂಗೆ ಇಟ್ಕೊಬಿಟ್ಟಿರ್ತೀನಿ. ಇವತ್ತು ಫುಲ್ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಫಸ್ಟ್ ಟಿಫನ್ ಮಾಡೋಣ ಅಂದ್ಬಿಟ್ಟು ಪುಳಿಯೋಗರೆನ ಮಾಡ್ತಾಯಿದ್ದೀನಿ. ನನಗೆ ಬಂದು ತೇಜು ಹೆಲ್ಪ್ ಮಾಡ್ತಿದ್ದಾಳೆ ಆಯಿತಾ. ನನಗೆ ಯಾವಾಗಲೂ ಅಷ್ಟೇ ಅವಾಗವಾಗ ನಾನು ಚೇಂಜ್ ನನ್ನ ಕಿಚನ್ ಇದನ್ನೇ ಕ್ಲೇ ಚೇಂಜ್ ಮಾಡ್ಕೋತಾ ಇರ್ತೀನಿ. ನಾನೇನು ಜಾಸ್ತಿ ಪಾತ್ರೆಗಳನ್ನೆಲ್ಲ ಇಟ್ಕೊಂಡಿಲ್ಲ, ನನಗೆ ಎಷ್ಟು ಬೇಕು ಅಷ್ಟು ಮಾತ್ರ ಇಟ್ಕೊಂಡಿದ್ದೀನಿ. ಯಾಕೆಂದ್ರೆ ಸುಮ್ಮನೆ ನಾನು ಎಷ್ಟೆಷ್ಟೋ ಪಾತ್ರೆ ತೆಗೆದಿಟ್ಕೊಂಡ್ರೆ ಏನಾಗುತ್ತೆ ಅಂದರೆ ಮತ್ತೆ ನಾನೇ ಕ್ಲೀನ್ ಮಾಡಬೇಕು. ಏನಾಗ ಸ್ವಲ್ಪ ಪಾತ್ರೆ ಇದ್ದರೆ ಅಷ್ಟು ಮಾತ್ರ ಯೂಸ್ ಮಾಡ್ತೀವಿ, ಜಾಸ್ತಿ ಪಾತ್ರೆ ಇದ್ದರೆ ತಡಿ ಇವ್ ಇವನ್ ಇನ್ನೊಂದೆರಡು ಇನ್ನೊಂದೆರಡು ಅಂತ ತೆಗೆದು ಜಾಸ್ತಿ ತೊಳೆಯೋ ಥರ ಮಾಡ್ಕೋತೀವಿ. ಹಂಗಂತ ಇಟ್ಕೊಂಡಿಲ್ಲ ಅಂತಲ್ಲ, ಇಟ್ಕೊಂಡಿದ್ದೀನಿ. ನಮ್ಮ ಫ್ಯಾಮಿಲಿಗೆ ಎಷ್ಟು ಬೇಕು ಅಷ್ಟನ್ನು ಇಟ್ಕೊಂಡು ಮಿಕ್ಕಿದ್ದು ಸಪ್ರೇಟ್ ಎತ್ತಿಟ್ಟಿದ್ದೀನಿ. ತುಂಬ ಓವರಾಗೆಲ್ಲ ಏನು ಪಾತ್ರೆ ಮಾಡಿ ಇಟ್ಕೊಂಡಿಲ್ಲ, ಏಕೆಂದರೆ ಜನ್ರೇಷನ್ ಚೇಂಜ್ ಆದಂಗೆ ಅವರು ಸ್ಟೈಲಿಗೆ ಬೇಕಾದಂಥ ಪಾತ್ರೆಗಳು ಇವಾಗ ಆ ಜನ್ರೇಷನ್ಗೆ ತಕ್ಕನಾಗೆ ಏನು ಪಾತ್ರೆ ಬರುತ್ತೋ ಅದನ್ನು ಯೂಸ್ ಮಾಡ್ತಾರಲ್ವ. ಸೊ ಸುಮ್ಮನೆ ಯಾಕೆ ಅದಕ್ಕೆಲ್ಲ ಇದು ಮಾಡಬೇಕು ಅಂದ್ಬಿಟ್ಟು ನನಗೇನು ಬೇಕು ಅದನ್ನು ಇಟ್ಕೊಂಡಿದ್ದೀನಿ. ಕೆಲವೊಂದು ಹಳೇದನ್ನು ಇಟ್ಕೊಂಡಿದ್ದೀನಿ. ನಾನೆಲ್ಲ ಜಾಸ್ತಿ ಪಾತ್ರೆಗೆ ಅದಕ್ಕೆಲ್ಲ ಇನ್ವೆಸ್ಟ್ ಮಾಡಲ್ಲ. ಇನ್ನು ರೆಸಿಪಿ ಏನಾದ್ರು ಮಾಡೋದಿದ್ರೆ ಪಾತ್ರೆ ಬೇಕಾದರೆ ಮಾತ್ರ ತೊಗೋತೀನಿ ಅಷ್ಟೇ. ಏಕೆಂದರೆ ರೆಸಿಪಿ ಮಾಡಬೇಕು ಅಂದರೆ ಅದರದ್ದೇ ಆದಂಥ ಪಾತ್ರೆಗಳು ಸ್ವಲ್ಪ ಚೆನ್ನಾಗಿ ಕಾಣೋ ಥರ ಮಾಡಬೇಕಲ್ವ, ಅದಕ್ಕೋಸ್ಕರ ನಾನ್ ಸ್ಟಿಕ್ ಪಾತ್ರೆನ ತೆಗೆದಿಟ್ಕೋತೀನಿ ಅಷ್ಟೇ. ಆಮೇಲೆ ಬಂದು ತೇಜು ಬಂದು ಪುಳಿಯೋಗರೆ ಮಾಡಮ್ಮ ಇವತ್ತು ಅಂದ್ಲು. ಸೊ ಅವಳಿಗೆ ಪುಳಿಯೋಗರೆ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಪುಳಿಯೋಗರೆನ ಮಾಡ್ಕೊಡ್ತಾಯಿದ್ದೀನಿ. ಪುಳಿಯೋಗರೆ ಮಾಡಿಬಿಟ್ಟು ಪೂರ್ತಿ ಅಂದರೆ ಪೂರ್ತಿ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಏಕೆಂದರೆ ಮಕ್ಕಳಿರೋದ್ರಿಂದ ನಿತ್ಯ ಬಂದು ಆಗಾಗ ಮನೆ ಗಲೀಜು ಮಾಡ್ತಾನೆ ಇರ್ತಾಳೆ. ಅದು ಯಾವಾಗ ಗಲೀಜು ಮಾಡ್ತಾರೆ ಅಂದರೆ ಯಾರು ಮನೆಗೆ ಬರೋಕ್ಕಿಂತ ಮುಂಚೆ ನೀಟಾಗಿರುತ್ತೆ ಆಯಿತಾ, ಶಾಂತವಾಗಿರುತ್ತೆ ಮನೆ. ಮನೆಗೆ ಯಾರಾದ್ರು ಬರ್ತಾರೆ ಅಂದಾಗ ಪೂರ್ತಿ ಗಲೀಜು ಮಾಡಿಬಿಡ್ತಾರೆ. ಮ ಯಾರ ಮನೇಲಿ ಮಕ್ಳಿರ್ತಾರೆ ಅವ್ರದ್ದೆಲ್ಲ ಇದೇ ಪ್ರಾಬ್ಲಮ್ಮು. ತೇಜು ಮತ್ತು ನಿತ್ಯಗೆ ಕಂಪೇರ್ ಮಾಡೋದಾದರೆ ತೇಜು ಸೈಲೆಂಟು, ಸ್ವಲ್ಪ ಇನ್ನೋಸೆಂಟ್, ಓಕೆನಾ. ಫಸ್ಟಿಂದನೂ ಅವಳು ಸೈಲೆಂಟೇ. ಅವಳು ತಿರುಗಿ ಮಾತಾಡೋದು, ತಿರುಗಿ ಹೊಡೆಯೋದು ಇದು ಯಾರಿಗೂ ಮಾಡ್ತಿರ್ಲಿಲ್ಲ. ಬಟ್ ನಿತ್ಯ ನಿತ್ಯ ಬಂದು ಅವಳ ಆಪೋಸಿಟ್. ತುಂಬ ಸಿಟ್ಟು ಬರುತ್ತೆ, ತುಂಬ ಕೋಪ ಮಾಡ್ಕೋತಾಳೆ, ನಮಗೆ ತಿರುಗಿಸಿ ಹೊಡಿತಾಳೆ, ಬೈತಾಳೆ. ಅಂದರೆ ಅವಳ ಲೈಫ್ ಅವಳನ್ನೇ ಒಂಥರ ನೋಡಿದ್ದೀವಿ, ಇವಳನ್ನೇ ಒಂಥರ ನೋಡ್ತೀವಿ. ಬಟ್ ಎಂಜಾಯ್ ಮಾಡ್ತಾಯಿದ್ವಿ, ತುಂಬಾ ಖುಷಿಯಾಗುತ್ತೆ. ಹಂಗೆ ಇವಾಗ ಬಂದು ಮನೆ ಅಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಹಂಗಾಗಿ ಬಂದು ಕಿಚನ್ನ ನೀಟಾಗಿ ಕ್ಲೀನ್ ಮಾಡಿಕೊಂಡು ಎಲ್ಲ ಸಪ್ರೇಟಾಗಿ ನನಗೆ ಸಿಗೋ ಥರ ಅರೇಂಜ್ಮೆಂಟ್ ಮಾಡ್ಕೊಳ್ಳೋಣ ಅಂತ.
ಓಕೆ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ಆಯಿತು, ಒನ್ ಓ ಕ್ಲಾಕ್ ಆಗಿದೆ. ಬೆಳಗ್ಗೆ ಕ್ಲಾಸೆಲ್ಲ ಮುಗಿಸಿ ಕಿಚನ್ ಪುಳಿಯೋಗರೆ ಮಾಡಿಕೊಟ್ಟೆ ಟಿಫನು. ಪುಳಿಯೋಗರೆ ಮಾಡಾದಮೇಲೆ ಇಲ್ಲಿ ಫುಲ್ ಕಿಚನ್ನ ಕ್ಲೀನ್ ಮಾಡಿದ್ದೀನಿ. ಪೂರ್ತಿ ಮನೆ ಕೆಲಸ ಎಲ್ಲ ಮುಗೀತು. ಇವಾಗ ಇವಾಗ ಸ್ನಾನ ಮಾಡ್ಕೊಂಡು ಬಂದು ನೆನ್ನೆ ತಿಳಿ ಸಾಂಬಾರಿದೆ, ಅದಕ್ಕೇ ರೈಸು ಮತ್ತು ಹಪ್ಪಳನ ಮಾಡ್ಕೋತಾ ಇದ್ದೀವಿ. ಅದಾದಮೇಲೆ ಬಂದು ಈಗ ಟೂ ಓ ಕ್ಲಾಕಿಗೆ ಲಿಂಕ್ ಇದೆಯಲ್ವ, ಅಷ್ಟರಲ್ಲಿ ನನ್ನ ಕೆಲಸ ಎಲ್ಲ ಸ್ನಾನ ಎಲ್ಲ ಮುಗಿಸ್ಬೇಕು. ತೇಜು ದೇವಸ್ಥಾನ ಕ್ಲೀನ್ ಮಾಡೋದಕ್ಕೆ ಅಂತ ಹೋಗಿದ್ದಾಳೆ. ನಾನಿಂದು ಸ್ನಾನ ಆಗಿರ್ಲಿಲ್ವಲ್ಲ, ಅಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ. ಇದು ಮೂರು ಆರ್ಟ್ ಬಾಕ್ಸ್ ಬಂದು ಸುವರ್ಣ ಸೂಪರ್ ಸ್ಟಾರಲ್ಲಿ ಕೊಟ್ಟಿದ್ರಲ್ವ, ಅದು ಯೂಸ್ ಮಾಡ್ತೀನಿ. ರೆಗ್ಯುಲರಾಗೇನು ಯೂಸ್ ಮಾಡೋಲ್ಲ, ಇಂಪಾರ್ಟೆಂಟ್ ಇದ್ದಾಗ ಮಾತ್ರ ಯೂಸ್ ಮಾಡ್ತೀನಿ. ಇದು ಬಂದು ಸುವರ್ಣ ಸೂಪರ್ ಸ್ಟಾರಲ್ಲಿ ಕೊಟ್ಟಿದ್ದು ಒಲೆ. ಅದೊಂದು ಸ್ವೀಟ್ ಮೆಮೊರಿ ನನಗೆ. ನೋಡಿ ಇಲ್ಲಿ, ಇದು ಸುವರ್ಣ ಸೂಪರ್ ಸ್ಟಾರ್ ಶೀಲ್ಡ್, ಓಕೆನಾ. ಇದು ಬಂದು five K G weight loss ಆಗಿರೋದು ಶೀಲ್ಡು. ಇದು ಫಿಫ್ಟೀನ್ ಟೆನ್ ಕೆ ಜಿ ನಾನು ವೆಯ್ಟ್ ಲಾಸ್ ಆಗಿರೋದು ಶೀಲ್ಡು. ಈ ವೀಕು ಈ ನಾಳೆ ಲೈಫ್ ಸ್ಟೈಲ್ ಡೇ ಇದೆ, ಅದರಲ್ಲಿ ಫಿಫ್ಟೀನ್ ಕೆ ಜಿ ವೆಯ್ಟ್ ಲಾಸ್ದು ತೊಗೋಬೇಕು.
ಫಸ್ಟು ಊಟಕ್ಕೆ ರೆಡಿ ಮಾಡಿಟ್ಟು ಆಮೇಲೆ ಸ್ನಾನ ಮಾಡ್ಕೊಬರೋಣ, ಸ್ನಾನ ಮಾಡಿಬಿಟ್ಟು ಊಟ ಮಾಡ್ಬೋದು ಅಂದ್ಬಿಟ್ಟು ಫಸ್ಟ್ ಅನ್ನ ಮಾಡಿದ್ದೆ, ಮತ್ತು ಅನ್ನಕ್ಕೆ ಸಾಂಬಾರು ಮಾಡಿದ್ದೆ. ಅದಕ್ಕೆ ಬಂದು ಇವಾಗ ಹಪ್ಪಳನ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಸಾಂಬಾರು ನೆನ್ನೆದು ತಿಳಿ ಸಾಂಬಾರು ಇತ್ತಲ್ಲ, ನೆನ್ನೆ ತಿಳಿ ಸಾಂಬಾರು ಮಾಡಿದ್ದೆ, ಅದೇ ಅದನ್ನೇ ಇತ್ತು. ಅದಕ್ಕೇ ಅನ್ನ ಮತ್ತು ಹಪ್ಪಳನ ಮಾಡ್ತಿದ್ದೆ. ಅದು ಅದ್ರ ಜೊತೆಗೆ ಸೌತೆಕಾಯಿ ಮತ್ತು ಈರುಳ್ಳಿ ಡೈಲಿ ಇರುತ್ತೆ ಅಂತಲ್ಲ, ಸೌತೆಕಾಯಿ ತಂದಾಗೆಲ್ಲ ಇರುತ್ತೆ. ಆಲ್ಮೋಸ್ಟ್ ವೀಕಲ್ಲಿ ಫೋರ್ ಡೇಸ್ ಆದರೂ ಸೌತೆಕಾಯಿ ಇರುತ್ತೆ. ಆಮೇಲೆ ಬಂದು ಎಣ್ಣೆನ ಮತ್ತು ಬಾಟಲ್ಗೆ ಉಳಿದಿದ್ದ ಎಣ್ಣೆನ ಬಾಟಲ್ಗೆ ಹಾಕಿ ಇಟ್ಕೊತಿದ್ದೆ. ಇಲ್ಲಾಂದರೆ ನಾನೇ ಚೆಲ್ಲೋದು ಜಾಸ್ತಿ, ಮಕ್ಕಳು ಚೆಲ್ತಾರೆ ಅನ್ನೋದಕ್ಕಿಂತ ಕಿಚನಲ್ಲಿ ನಾನೇ ಇರ್ತೀನಲ್ವ ಜಾಸ್ತಿ, ನಾನೇ ಚೆಲ್ತೀನಿ ಅಂದ್ಬಿಟ್ಟು ಇದಕ್ಕೆ ಹಾಕಿ ಇಟ್ಕೋತಾ ಇದ್ದೆ. ಹಸ್ಬೆಂಡ್ ಬಂದು ಹಾಸನ್ಗೆ ಹೋಗಿದ್ರು. ಅವ್ರು ಬರೋಷ್ಟರಲ್ಲಿ ಈ ಶನಿವಾರ ಅಲ್ಲ, ಶನಿವಾರದ್ದು ವೀಡಿಯೋ ಇದು, ಶನಿವಾರ ಅಲ್ವಾ ಇವತ್ತು. ಸೊ ಹಾಗಾಗಿ ಇನ್ನು ದೇವಸ್ಥಾನ ಕೆಲಸನೂ ಇರುತ್ತೆ ನನಗೆ, ಮತ್ತು ನನ್ನ ಕೆಲಸನೂ ಇರುತ್ತೆ, ಮತ್ತು ಮನೆ ಕೆಲಸನೂ ಇರುತ್ತೆ. ಸೊ ಎಲ್ಲದನ್ನು ಮ್ಯಾನೇಜ್ ಮಾಡಬೇಕಾಗುತ್ತೆ ನಾನು. ಹಂಗಾಗಿ ಬಂದು ಬೇಗ ಬೇಗ ಕೆಲಸ ಮಾಡ್ಕೊತೀನಿ. ನಾನು ತೇಜುಗೆ ತುಂಬ thanks ಹೇಳ್ತೀನಿ, ಅವ್ರು ನನಗೆ ತುಂಬಾ ಹೆಲ್ಪ್ ಮಾಡ್ತಾಳೆ. ನಾನೇ ಸ್ವಲ್ಪ ಕಿತ್ತಾಡ್ತಿರ್ತೀನಿ, ಯಾಕೆಂದರೆ ನನಗೆ ಟೈಮ್ ಪಾಸ್ ಆಗಬೇಕಲ್ವ, ಟೈಮ್ ಪಾಸ್ ಆಗೋಕ್ಕೆ ಯಾರು ಬೇಕಲ್ವ.
ಎರಡು ಚೂರು ಕಸ ಗುಡಿಸ್ಬಿಟ್ಟು ಹತ್ತು ಸತಿ ಬರ್ತಾಳೆ ಒಳಕ್ಕೆ.
ಸೊ ಹಾಗಾಗಿ ತೇಜು ಜೊತೆ ಕಿತ್ತಾಟ.
ಆರನೇ ಕ್ಲಾಸ್ ಆಗಿದ್ದೀನಿ ಅಂತ ಕೊಬ್ಬು.
ಕೆಲಸ ಮಾಡಲ್ವ ನಾನು?
ಅದೇ ಆರನೇ ಕ್ಲಾಸ್ ಆಗಿದ್ದೀನಿ ಅಂತ ಹತ್ತು ಸಲ ಹೇಳಿಸ್ಕೊಂಡು ಆಮೇಲೆ ಮಾಡ್ತೀಯ.
ಹ್ಮ್ ಹ್ಮ್
ಮುಂಚೆ ಒಂದೇ ಒಂದು ಮಾತಿಗೆ ಮಾಡ್ತಿದ್ದೆ, ನಮ್ಮಮ್ಮ ಹೇಳ್ತೈತೆ ಅಂತ.
ಮಾಡ್ತೀನಿ ಈಗಲೂ.
ರೆಸ್ಪೆಕ್ಟ್. ಓಕೆ ಫ್ರೆಂಡ್ಸ್, ಇವಾಗ ಕೆಲಸ ಎಲ್ಲ ಮುಗಿಸಿ ಅಡುಗೆ ಮಾಡಿ ಸ್ನಾನ ಮಾಡ್ಕೊಂಡು ಬಂದು ಊಟ ಮಾಡ್ತಾಯಿದ್ದೀನಿ. ಇದು ಟೈಮ್ ಈಗ ಟೂ ಓ ಕ್ಲಾಕಿಗೆ ಟೆನ್ ಮಿನಿಟ್ಸ್ ಇದೆ. ಸೆಕ್ಷನ್ ಶುರುವಾಗೋಷ್ಟರಲ್ಲಿ ಊಟನ ಮುಗಿಸ್ಕೊಂಡು ಮಾಡಬೇಕು. ನಾನು ತೋರಿಸ್ತೀನಿ ಲಂಚ್ ಪ್ಲೇಟ್. ಓಕೆ,
ಆಮೇಲೆ ಬಂದು ಈವ್ನಿಂಗ್ ಎಕ್ಸಸೈಸ್ನ ಸ್ಟಾರ್ಟ್ ಮಾಡಿದೆ. ಊಟ ಆದಮೇಲೆ, ಊಟ ಆಗಿ ಒಂದು ಟೂ ಅವರ್ಸ್ ಆದಮೇಲೆ. ನಾನು ಟೂ ಟೈಮ್ಸ್ ಯಾಕೆ ವರ್ಕೌಟ್ ಮಾಡ್ತೀನಿ ಅಂದರೆ ಟೂ ಟೈಮ್ಸ್ ಮಾಡಲೇಬೇಕು ಅಂತಲ್ಲ, ಒನ್ ಟೈಮ್ ಮಾಡಿದರೆ ಸಾಕು. ಬಟ್ ನಮ್ಮ ಸಿ ಕಮ್ಯುನಿಟೀಲಿ ಟೂ ಟೈಮ್ಸ್ ವರ್ಕೌಟು ಅವೈಲಬಲ್ ಇದೆ. ಸೊ ಹಾಗಾಗಿ ಯಾಕೆ ಮಿಸ್ ಮಾಡ್ಕೋಬೇಕು ಅಂತ ನಾನು ಫ್ರೀ ಆಗಿದ್ದಾಗೆಲ್ಲ ಈವ್ನಿಂಗ್ ವರ್ಕೌಟು ಕೂಡ ಮಾಡ್ತೀನಿ. ಆದರೆ ನಿತ್ಯ ಮಾತ್ರ ಮಾಡೋದಕ್ಕೆ ಬಿಡಲ್ಲ, ಮಧ್ಯೆ ಮಧ್ಯೆ ಬಂದು ಎಳ್ಕೊಂಡು ಹೋಗ್ತಾ ಇರ್ತಾಳೆ. ಅವಳು ಎಳ್ಕೊಂಡು ಹೋದಾಗ ಹೋಗೋದು, ಮತ್ತೆ ಬಂದು ಮಾಡೋದು, ಇದೇ ನನ್ನ ವರ್ಕೌಟ್ ಆಗುತ್ತೆ. ಬೆಳಗ್ಗೆ ಟೈಮು ಅಷ್ಟೇ, ನನ್ನ ಜೊತೆನೇ ಬೇಗ ಏಳೋದ್ರಿಂದ ಅವಳು ಆ ಥರ ಆಗುತ್ತೆ. ಬಟ್ ವರ್ಕೌಟ್ ಮಾಡೋದ್ರಿಂದ ನಮ್ಮ ಬಾಡಿ ಫ್ಲೆಕ್ಸಿಬಲ್ ಆಗಿರುತ್ತೆ ಮತ್ತು ಡೇ ಡೈಲಿ ಆ್ಯಕ್ಟಿವ್ ಆಗಿರೋದಕ್ಕೆ ಹೆಲ್ಪ್ನ ಮಾಡುತ್ತೆ. ನಾ ಇದ್ರ ಗ್ಲೋಬಲ್ ಇದ್ರ ಪ್ರಕಾರ ನಾವು ಟ್ವೆಂಟಿ ಪರ್ಸೆಂಟು ವರ್ಕೌಟ್ ಕೊಡಲೇಬೇಕು ನಮ್ಮ ಬಾಡಿಗೆ. ನಾವು ಎಷ್ಟೇ ಕೆಲಸ ಮಾಡಿದ್ರೂ, ನಾವು ತಿಂದಿದ್ದ ಊಟನ ಜೀರ್ಣ ಮಾಡ್ಕೊಳ್ಳೋಷ್ಟು ಕೆಲಸ ಮಾಡ್ತೀವಿ ಅಂದರೆ it's okay. ಇಲ್ಲ ಅಂದರೆ ನಾವು ಟ್ವೆಂಟಿ ಪರ್ಸೆಂಟ್ ವರ್ಕೌಟ್ನ ಕೊಡಲೇಬೇಕು. ಇವಾಗ ಬಂದು ಟ್ವೆಂಟಿ ಮಿನಿಟ್ಸ್ ವರ್ಕೌಟ್ ಇರುತ್ತೆ. ಟ್ವೆಂಟಿ ಮಿನಿಟ್ಸ್ ವರ್ಕೌಟ್ ಆದಮೇಲೆ five minutes meditation, face fat exercise ಕೂಡ ಮಾಡಿಸ್ತಾರೆ. ಸೂಪರಾಗಿರುತ್ತೆ. ಈಗ ನಾವು ಒಬ್ಬರೇ ಮನೇಲಿ ಮಾಡೋದಕ್ಕೂ ಈ ಥರ ಕಮ್ಯುನಿಟಿ ಜೊತೆ, ಫ್ರೆಂಡ್ಸ್ಗಳ ಜೊತೆ ಮಾಡೋದಕ್ಕೂ ಲಾಟ್ಸ್ ಆಫ್ ಡಿಫ್ರೆಂಟ್ ಇರುತ್ತಲ್ವ. ನಾನು ಮುಂಚೆ ಮಾಡ್ತಿದ್ದೆ, ಬಿಫೋರ್ Herbalife ಬರೋಕ್ಕಿಂತ ಮುಂಚೆ ನಾನು ವರ್ಕೌಟ್ ಎಲ್ಲ ಮಾಡ್ತಿದ್ದೆ ಬೆಳಗ್ಗೆ ಟೈಮು. ಅವಾಗ ಮಾಡೋದಕ್ಕೂ ಇವಾಗ ಮಾಡೋದಕ್ಕೂ ಸೂಪರ್ ತುಂಬಾ ಚೇಂಜಸ್ ಅನಿಸುತ್ತೆ. ಆಮೇಲೆ ನನಗೆ ಮೆಡಿಟೇಷನ್ ಮಾಡೋದಕ್ಕಾಗಲ್ಲ, ಯಾಕೆ ಅಂತ ಗೊತ್ತಿಲ್ಲ, ನಂಗೆ ಒಂದು ಕಡೆ ಕಾನ್ಸಂಟ್ರೇಷನ್ ಮಾಡೋದಕ್ಕಾಗ್ತಿರ್ಲಿಲ್ಲ. ಇವಾಗ ಒಂದು ಮಂತಿಂದ ಸ್ವಲ್ಪ ಮಾಡ್ಬೋದು, ತೀರಾ ಮಾಡ್ತೀನಿ ಅಂತಲ್ಲ, ಸ್ವಲ್ಪ ಮಾಡ್ಬೋದು. ತಿ ಏನೇನೋ ಥಿಂಕ್ ಮಾಡೋದು ಈ ಥರ ಎಲ್ಲ ಬಂದುಬಿಡುತ್ತೆ ಮೈಂಡ್ಗೆ. ಸೊ ಆದಷ್ಟು ಬೇಗ ಅದನ್ನು ಕ್ಲಿಯರ್ ಮಾಡ್ಕೋತೀನಿ. ಮೆಡಿಟೇ ಎಕ್ಸಸೈಸ್ ಮಾಡಿದಾಗ ಸ್ವೆಟ್ ಬರಬೇಕಲ್ವ, ಮುಂಚೆ ಸ್ವೆಟ್ ಬರ್ತಾ ಇರಲಿಲ್ಲ ನನಗೆ. ಇವಾಗ ಕೊ ಇವಾಗ ಫ್ಯಾಟ್ ಲಾಸ್ ಆಗ್ತಾ ಆಗ್ತಾ ಸ್ವೆಟ್ಟಿಂಗ್ ಬರುತ್ತೆ. ಸ್ವೆಟ್ ನಾವು ಚೆನ್ನಾಗಿ ಸ್ವೆಟ್ ಆದರೆ ನಮ್ಮ ಫ್ಯಾಟ್ ಲಾಸ್ ಆಗುತ್ತೆ, ವೆಯ್ಟ್ ಲಾಸ್ ಆಗುತ್ತೆ ಅನ್ನೋದು ಸುಳ್ಳು, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ವೆಯ್ಟ್ ಲಾಸ್ ಆಗಿದೆ. ಸ್ನಾನ ಮಾಡಿದ್ದೆಲ್ಲ ವೇಸ್ಟ್ ಆಗೋಯ್ತಲ್ವ, ಎಕ್ಸಸೈಸ್ ಆದಮೇಲೆ ಸ್ನಾನ ಮಾಡಬೇಕಿತ್ತು ಅಂತ ಆಮೇಲೆ ಅನ್ನಿಸ್ತು. ಇದು ಬಂದು ನನ್ನ ಫುಲ್ ಡೇ ರೊಟೀನ್ ಆಗಿರುತ್ತೆ. ನೈಟು ಶೇಕ್ನ ತಗೊಂಡು ಮಲ್ಕೊಂಡೆ. ಓಕೆ ಫ್ರೆಂಡ್ಸ್, ನಾನು ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತೀನಿ. ನಿಮಗೆ ನನ್ನ ವೀಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಓಕೆನಾ? ನಾನು ಕೆಲವೊಂದು ವಿ ದಿನ ವೀಡಿಯೋನ ಮಾಡೋಕ್ಕಾಗಿಲ್ಲ ಅಂದರೆ ಅವತ್ತೊಂದು ಅವತ್ತಿನ ವೀಡಿಯೋನ ಶಾರ್ಟಾಗಿ ಅಪ್ಲೋಡ್ನ ಮಾಡಿರ್ತೀನಿ, ಅದನ್ನು ಕೂಡ ನೋಡಿ, ಓಕೆನಾ? ಹಾಗೇನೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.